ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ Darshan ಅವರನ್ನ Ballari ಜೈಲಿಗೆ Shift ಮಾಡಲಾಗಿದೆ. ಏನಿದೆ ಈ ಕುರಿತ Updates?
ನಂದಿನಿ, ನಟ Darshan ಅವರು ಏನು ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯದ ಕಾರಣಕ್ಕೆ ಸುದ್ದಿಯಾಗಿದ್ರು. ಈಗ ಅವರನ್ನ Ballari ಜೈಲಿಗೆ Shift ಮಾಡಲಾಗಿದೆ. ಈ Ballari ಜೈಲಿಗೆ Shift ಮಾಡೋ ಪ್ರೊಸೆಸ್ ಅನ್ನ ಅಧಿಕಾರಿಗಳು ಈಗಾಗಲೇ ಮಾಡಿದ್ದಾರೆ, ಪರಪ್ಪನ ಅಗ್ರಹಾರದ ಅಧಿಕಾರಿಗಳು. ಇವರು ಏನು ರಾಜಾತಿಥ್ಯ ಮಾಡಿ ಅಲ್ಲಿ ದೂರು ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಸಹ ಸೂಚನೆಯನ್ನು ಕೊಟ್ಟಿದ್ರು, ಅವರನ್ನ ಜೈಲಿಗೆ Shift ಮಾಡ್ಬೇಕಂತ ಹೇಳಿ. ಈ ಹಿನ್ನೆಲೆಯಲ್ಲಿ ಪೊಲೀಸರು ತೀವ್ರವಾದ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಮತ್ತು ನ್ಯಾಯಾಲಯದ ಒಪ್ಪಿಗೆಯನ್ನು ಸಹ ಪಡೆದು Darshan ಅವರನ್ನ Ballari ಜೈಲಿಗೆ Shift ಮಾಡಲಾಗಿದೆ. ಹಾಗೆ ಅವರ ಸಹಚರರನ್ನ ಬೇರೆ ಬೇರೆ ಜೈಲಿಗೂ ಸಹ Shift ಮಾಡಲಾಗಿದೆ. ನಂದಿನಿ,
ಹಾಗೆ ಅಭಿಮಾನಿಗಳು ಕೂಡ ಜೈಲಿನ ಬಳಿ ಜಮಾಯಿಸಿದ್ರು, ಅವರ ಸಂಖ್ಯೆಯನ್ನು ಕಡಿಮೆ ಆಗಿಲ್ಲ, ಅಭಿಮಾನಿಗಳ ಸಂಖ್ಯೆಯನ್ನು ಕೂಡ ಕಡಿಮೆ ಆಗಿಲ್ಲ. ಜೈಲಿನ ಸುತ್ತ ಯಾವೆಲ್ಲ ಭದ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ?
ಬಹಳ ಮುಖ್ಯವಾಗಿ Darshan ಅವ್ರ ಮೇಲೆ ಏನು ಆರೋಪಗಳನ್ನ ಎದುರಿಸ್ತಾ ಇದ್ರು Darshan ಅವರು, ಅವರನ್ನ ಜೈಲಿಗೆ Shift ಮಾಡ್ಲೇಬೇಕಾದಂತ ಒತ್ತಡ ರಾಜ್ಯ ಸರ್ಕಾರದ ಮೇಲಿತ್ತು. ಅವರನ್ನ Shift ಮಾಡ್ಲೇಬೇಕಿತ್ತು. ಯಾಕೆ ಅಂತಂದ್ರೆ ಈಗ ಏನು ಪ್ರಕರಣಗಳು ದಾಖಲಾಗಿತ್ತು, ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಅವ್ರನ್ನ ಒಂದೇ ಕಡೆ ಉಳಿಸ್ಕೊಳ್ಳುವಂತ ಸಾಧ್ಯತೆ ಇದ್ದಿಲ್ಲ. ಜೈಲಲ್ಲಿ ಅವರಿದ್ದಂತ 17 ಆರೋಪಿಗಳನ್ನು ಸಹ Shift ಮಾಡಬೇಕಾಯ್ತು. ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಎಲ್ಲರನ್ನೂ ಸಹ Shift ಮಾಡಿದ್ದಾರೆ. ಈಗ Darshan ಅವರನ್ನು ಸಹ ಈಗ Ballari ಜೈಲಿಗೆ Shift ಮಾಡಿದ್ದಾರೆ. ಆಕ್ಚುಲಿ Darshan ಅವರು ನಿನ್ನೆನೆ ಬರ್ತಾರೆ ಅಂತ ಇತ್ತು. ಹಾಗಾಗಿ ಆ ಜೈಲಿನ ಎದುರಿಗೆ ಅವರ ಅಭಿಮಾನಿಗಳು ಅವರಿಗಾಗಿ ಕಾಯ್ತಾ ಇದ್ರು. ಆದ್ರೆ ಅಂತಿಮವಾಗಿ ನಿನ್ನೆ ಬರ್ಲಿಲ್ಲ, ನಿನ್ನೆ ಅವ್ರನ್ನ Shift ಮಾಡಿಲ್ಲ. ಆದ್ರೆ ಇವತ್ತು ಅವ್ರನ್ನ Shift ಮಾಡಿದ್ದಾರೆ. ಆದ್ರೂ ಸಹ ಅಭಿಮಾನಿಗಳು Ballari ಜೈಲಿನ ಎದುರಿಗೆ ಅವರಿಗಾಗಿ ಕಾಯ್ತಾ ಇದ್ದಾರೆ. ಅವ್ರು ನೋಡ್ಬೇಕು ಅಂತಾನೆ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಇದ್ರು. ಹಾಗಾಗಿ Ballari ಜೈಲಿನ ಎದುರಿಗೆ ಬ್ಯಾರಿಕೇಡ್ ಗಳನ್ನ ಹಾಕಿ ಜನರ ಓಡಾಟವನ್ನ ಅಲ್ಲಿ ನಿಯಂತ್ರಣ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನು ಕೈಗೊಂಡಿದ್ದಾರೆ. ಅಲ್ಲಿ ಏನು Darshan ಅವ್ರನ್ನ ಅವರೊಬ್ಬರೇ Ballari ಜೈಲಲ್ಲಿ ಇರೋದು. ನೋಡಿದ್ರಲ್ಲ, ಅವ್ರ ಜೊತೆಗೆ ಇವರ ಜೊತೆಗೆ ಅರೆಸ್ಟ್ ಆದವ್ರು ಯಾರಿದ್ರು ಅವ್ರು ಯಾರು ಸಹ Darshan ಜೊತೆ ಇಲ್ಲ. Darshan ಏಕಾಂಗಿಯಾಗಿ Ballari ಜೈಲಿಗೆ ಹೋಗಿದ್ದಾರೆ. ಇನ್ನ ಪವಿತ್ರ ಗೌಡ ಅವರು ಪರಪ್ಪನ ಆಗ್ರಹದಲ್ಲಿ ಉಳಿದಿದ್ದಾರೆ. ಹಾಗಾಗಿ ಎಲ್ಲಾ ಆರೋಪಿಗಳನ್ನು ಸಹ Shift ಮಾಡಲಾಗಿದೆ. ಮತ್ತು ಈ ಅಭಿಮಾನಿಗಳು ನೋಡ್ಲಿಕ್ಕಾಗಿ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಇಲ್ಲಿ ಪರಪ್ಪನ ಅಗ್ರಹಾರದಿಂದ ಹೋಗ್ಬೇಕಾದಾಗಿರ್ಬೋದು ಮತ್ತೆ Ballari ಜೈಲಲ್ಲಾಗಿರ್ಬೋದು, ಅವ್ರು ನೋಡೋಕ್ಕಾಗನೇ ಕಾಯ್ತಾ ಇದ್ರು. ಈಗ ಅವೆಲ್ಲವೂ ನಿಯಂತ್ರಣ ಮಾಡ್ತಾ ಇದ್ದಾರೆ ಮತ್ತೆ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಬಿಗಿ ಕ್ರಮವನ್ನು ಕೈಗೊಂಡಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ವಾಸವನ್ನ ಅನುಭವಿಸ್ತಾ ಇರುವಂತಹ ದರ್ಶನ್ ಅವರನ್ನ Ballari ಜೈಲಿಗೆ Shift ಮಾಡಲಾಗಿದೆ. ಕೆಲವು ದಿನಗಳ ಹಿಂದೆ ಇವರು ಪರಪ್ಪನ ಅಗ್ರಹಾರದಲ್ಲಿ ಆರಾಮಾಗಿ ಕುಳಿತುಕೊಂಡು ಕೈಯಲ್ಲಿ ಕಾಫಿ ಮಗ್ ಹಾಗೂ ಸಿಗರೆಟ್ ಅನ್ನ ಇಟ್ಕೊಂಡಂತಹ ಫೋಟೋ, ಹಾಗೆ ಹೊರಗಿನವರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದಂತಹ ಫೋಟೋ ವಿಡಿಯೋಗಳು ಬಹಳ ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇವರನ್ನ ಇದೀಗ Ballari ಜೈಲಿಗೆ Shift ಮಾಡಲಾಗಿದೆ. ಇದರ ಜೊತೆಗೆ ಇವರೊಂದಿಗೆ ಇದ್ದಂತಹ ಬೇರೆ 10 ಆರೋಪಿಗಳನ್ನ ಕೂಡ ರಾಜ್ಯದ ಬೇರೆ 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 ಜಿಲ್ಲೆಯ ಕೇಂದ್ರ ಕಾರಾಗೃಹಗಳಿಗೆ Shift ಮಾಡಲಾಗಿದೆ. ಬೆಂಗಳೂರಿನಿಂದ ಭಾರಿ ಬಿಗಿ ಭದ್ರತೆ ನಡುವೆ ಬೆಳಗಿನ ಜಾವ ದರ್ಶನ್ ಅವರನ್ನ Ballari ಜೈಲಿಗೆ ಕರೆತರಲಾಗಿದೆ. ಆಂಧ್ರ ಪ್ರದೇಶದ ಮಾರ್ಗವಾಗಿ ಬಳ್ಳಾರಿಗೆ ದರ್ಶನ್ ಅವರನ್ನ ಕರೆತರಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿರುವ 10 ಆರೋಪಿಗಳನ್ನ ಮೈಸೂರು, ವಿಜಯಪುರ, ಕಲಬುರಗಿ, ಬೆಳಗಾವಿ, shivamogga ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ನಟ ದರ್ಶನ್ ಮೇಲೆ ಇದೀಗ ಸಾಲು ಸಾಲು ಕೇಸ್ಗಳು ದಾಖಲಾಗಿದೆ. ಈ ರೀತಿ ಕೇಸ್ಗಳು ದಾಖಲಾಗಿದ್ರು ಕೂಡ ಅವರ ಅಭಿಮಾನಿಗಳ ಸಂಖ್ಯೆ ಕಿಂಚಿತ್ತೂ ಕೂಡ ಕಡಿಮೆಯಾಗಿಲ್ಲ. ದರ್ಶನ್ ಮೇಲಿನ ಅಭಿಮಾನ ಕೂಡ ಕಡಿಮೆಯಾಗಿಲ್ಲ. Ballari ಸೆಂಟ್ರಲ್ ಜೈಲಿಗೆ ದರ್ಶನ್ ಅವರನ್ನ ಕರೆತರುತ್ತಿದ್ದಾಗ ಅಲ್ಲಿ ನೆರೆದಂತಹ ಅಭಿಮಾನಿಗಳು ದರ್ಶನ್ ಅವರಿಗೆ ಡಿ ಬಾಸ್ ಡಿ ಬಾಸ್ ಅಂತ ಜೈಕಾರ ಹಾಕಿದ್ದಾರೆ. ಬ್ರಾಂಡೆಡ್ ಟಿ ಶರ್ಟ್ ಧರಿಸಿ ನೀರಿನ ಬಾಟಲ್ ಅನ್ನ ಕೈಯಲ್ಲಿ ಹಿಡಿದು ಸನ್ ಗ್ಲಾಸ್ ಅನ್ನ ಹಾಕೊಂಡು ಬಂದಂತಹ ನಟ ದರ್ಶನ್ Ballari ಕೇಂದ್ರ ಕಾರಾಗೃಹದ ಒಳಗೆ ಪ್ರವೇಶಿಸ್ತಾ ಇದ್ದಂತೆ ಜೈಲಿನ ಹೊರಗೆ ಜಮಾಯಿಸಿದ್ದ ಅಭಿಮಾನಿಗಳು ನಟ ದರ್ಶನ್ ಅವರಿಗೆ ಜೈಕಾರ ಹಾಕಿದ್ದಾರೆ. ಜೈಲಿನ ಮುಂಭಾಗದಲ್ಲಿ ಜಮಾಯಿಸಿದ್ದ ನೂರಾರು ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ ಜೈಕಾರ ಕೂಗಿದ್ದಾರೆ. ದರ್ಶನ್ ಅವರನ್ನ ನೋಡೋದಕ್ಕೆ ಫ್ಯಾನ್ಸ್ ಮುಗಿಬಿದ್ದಿದ್ದು ಪೊಲೀಸರು ಲಾಠಿ ಚಾರ್ಜ್ ಮೂಲಕ ಅಭಿಮಾನಿಗಳನ್ನ ಚದುರಿಸಿದ್ದಾರೆ.